ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ಗೂಗಲ್ ವೆಬ್ ಬ್ರೌಸರ್ನ ಓಪನ್ ಮಾಡಬೇಕು. ಅದಾದ ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಭೂಮಿ ಟೈಪ್ ಮಾಡಬೇಕು. ನಂತರ ಸರ್ಚ್ ಬಟನ್ನ ಪ್ರೆಸ್ ಮಾಡಿದ ನಂತರ ಇದರಲ್ಲಿ ನಮಗೆ ಹಿಂದೆ ನೋಡಿದಂತೆ Bhoomi R T C land records Karnataka ಎಂಬ ವೆಬ್ಸೈಟ್ ಕಾಣಿಸುತ್ತದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಿ ಈಗ ನಮಗೆ ಒಂದು ಹೊಸ ಪೇಜ್ ಓಪನ್ ಆಗುತ್ತದೆ. ಈ ಓಲ್ಡ್ ಇಯರ್, ಹಳೆಯ ವರ್ಷ. ನಂತರ ಓಲ್ಡ್ ಇಯರ್ನ ಸೆಲೆಕ್ಟ್ ಮಾಡಿದ ನಂತರ ನಮಗೆ ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತದೆ, ಪುಟ ತೆರೆ. ಈಗ ನಾವು ಯಾವ ಜಿಲ್ಲೆಯ ಪಹಣಿಯನ್ನು ನಾವು ನೋಡಬೇಕು, ಇಲ್ಲಿ ಸೆಲೆಕ್ಟ್ ಡಿಸ್ಟಿಕ್ ಅಂತ ಆಯ್ಕೆ ಮಾಡಿದ ನಂತರ ಈ ರೀತಿ ಜಿಲ್ಲೆಗಳ ಪಟ್ಟಿಯನ್ನು ನೋಡಬಹುದು. ಇದರಲ್ಲಿ ನಮಗೆ ನಾವು ಈಗ ಬೆಂಗಳೂರು ರೂರಲ್ ಎಂಬ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಳ್ಳೋಣ. ಕೊಂಡ ನಂತರ ಸೆಲೆಕ್ಟ್ ತಾಲೂಕು ಅನ್ನುವ ಬಾಕ್ಸ್ ಕಾಣಿಸುತ್ತದೆ. ಅದನ್ನು ಆಯ್ಕೆ ಮಾಡಿದಾಗ ನಾವು ದೇವನಹಳ್ಳಿ ತಾಲೂಕು ಎಂದು ತಾಲೂಕನ್ನು ದೇವನಹಳ್ಳಿ ಎಂದು ಆಯ್ಕೆ ಮಾಡಿಕೊಳ್ಳೋಣ. ಅದಕ್ಕೆ ಈಗ ನಾವು ಚನ್ನರಾಯಪಟ್ಟಣ ಎಂಬುದರ ಹೋಬಳಿಯನ್ನು ನಾವು ಆಯ್ಕೆ ಮಾಡಿಕೊಳ್ಳೋಣ. ನಮ್ಮ ಜಮೀನು ಯಾವ ಗ್ರಾಮದಲ್ಲಿದೆ ಎಂಬುದನ್ನು ನಾವು ನಮಗೆ ಗೊತ್ತಿದ್ದಾಗ ಆ ಗ್ರಾಮ ಗ್ರಾಮವನ್ನು ನಾವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಬಾಲೇಪುರ ಎಂಬ ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳೋಣ. ನಾವು ಆ ಗ್ರಾಮದ ನಮ್ಮ ಸರ್ವೆ ನಂಬರ್ ಯಾವುದು ಎಂಬುದನ್ನು ನಾವು ಇಲ್ಲಿ ನಮೂದು ಮಾಡಬೇಕು. ಹತ್ತು ಎಂದು ಇಲ್ಲಿ ನಾವು ಎಂಟರ್ ಮಾಡಲಾಗಿರುತ್ತದೆ. ಇದಾದ ನಂತರ ಈಗ ಗೋ ಎಂಬ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಈಗ ನೋಡಬಹುದು, ಗೋ ಅಂತ ನಾವು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮತ್ತೆ ಸಬ್ ನಂಬರ್ ಇದನ್ನು ಸ್ಟಾರ್ ಅಂತ ಸೆಲೆಕ್ಟ್ ಮಾಡಬೇಕು. ಇದಾದ ನಂತರ ಇಸ್ಸಾ ನಂಬರ್, ನಾವು ಸರ್ವೆ ನಂಬರ್ ಹತ್ತು, ಇಸ್ಸಾ ನಂಬರ್ ಒಂದು, ಇದನ್ನು ನಾವು ಆಯ್ಕೆ ಮಾಡಿಕೊಳ್ಳೋಣ. ಇದಾದ ನಂತರ ಯಾವ ವರ್ಷದ ಪಹಣಿಯನ್ನು ನಾವು ಇಲ್ಲಿ ನೋಡಬೇಕು, ನಾವು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಇಲ್ಲಿ ಕಾಣಿಸುತ್ತೆ. ಎರಡು ಸಾವಿರದ ಒಂದರಿಂದ ಟಿಲ್ ಡೇಟ್ ಅಂತ ಇದೆ. ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರು, ಹದಿಮೂರರಿಂದ ಹದಿನಾಲ್ಕು, ಹದಿನಾಲ್ಕರಿಂದ ಹದಿನೈದು, ಈ ರೀತಿ ನಾವು ಹನ್ನೊಂದರಿಂದ ಸ ಇದನ್ನು ಆಯ್ಕೆ ಮಾಡಿಕೊಳ್ಳೋಣ. ನೋಡಿ, ಈಗ ಇದರಲ್ಲಿ ನಮಗೆ ಇದು ಎರಡು ಸಾವಿರದ ಒಂದರಲ್ಲಿ ಆಗಿರುವುದರಿಂದ ಇದರ ಎರಡು ಸಾವಿರದ ಒಂದರಿಂದ ಒಂದರ ಪಹಣಿಯನ್ನು ನಾವಿಲ್ಲಿ ನೋಡ್ಬೋದು. ಈಗ ಫೆಚ್ ಡೀಟೇಲ್ಸ್ ಅಂತ ಆಯ್ಕೆ ಮಾಡಿಕೊಳ್ಳಬೇಕು. ಇದರಲ್ಲಿ ನಾವು ಈಗ ಪಹಣಿಯನ್ನು ನೋಡಬೇಕಾದಾಗ ಇಲ್ಲಿ ವಿ ಅನ್ನುವ ಒಂದು ಇದನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು. ಈಗ ನಾವು ಸರ್ವೆ ನಂಬರ್ ಹತ್ತು ಬಾರ್ ಒಂದು, ದೇವನಹಳ್ಳಿ ತಾಲೂಕು, ಚನ್ನರಾಯಪಟ್ಟಣ ಹೋಬಳಿ, ಬಾಲೆಪುರ ಗ್ರಾಮ, ಸರ್ವೆ ನಂಬರ್ ಹತ್ತು ಬಾರ್ ಒಂದರ ಎರಡು ಸಾವಿರದ ಒಂದು ಮತ್ತು ಎರಡರ ಪಹಣಿಯನ್ನು ನಾವು ಇಲ್ಲಿ ಮೊಬೈಲ್ನಲ್ಲಿಯೇ ನೋಡಲ್ ನೋಡ್ತಾ ಇದ್ದೀರಿ. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ.